Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಾಗುತ್ತಪ್ಪ ಅಂದರೆ, ಇಲ್ಲಿ ದಯವಿಟ್ಟು ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಮೊದಲಿಗೆ ಸಂಚಿಕೆಯ ಶುರುವಿನಲ್ಲಿ ಈ ಕಡೆ ಈ ದೇವಕಿ ಇದ್ದೋಳು ಹುಮ್ಮನಿಗೆ ಬ್ರೈನ್ ವಾಶ್ ಮಾಡ್ತಾ ಇರ್ತಾಳೆ. ಇವಾಗ ಅಕ್ಕ ಪಕ್ಕದ ಮನೆ ವಿಷಯಗಳು ನಮಗೆ ಗೊತ್ತಾಗುತ್ತೆ ಅಂತಂದರೆ ಅದು ಹೇಗೆ ಹೇಳು, TV ಮೂಲಕ ಪೇಪರ್ ಮೂಲಕ ನಾವು ಇವಾಗ ಮೀಡಿಯಾ ಮುಂದೆ ಹೋಗೋಣ. ಮೀಡಿಯಾ ಮುಂದೆ ಹೋಗ್ಬಿಟ್ಟು ನನಗೆ ಆಗಿರೋ ಎಲ್ಲ ಪ್ರಾಬ್ಲಮ್ ಬಗ್ಗೆ ಅವ್ರ ಹತ್ರ ನಾವು ನ್ಯಾಯ ಕೇಳೋಣ. ಆಗ ಅವರು ನಮಗೆ ನ್ಯಾಯ ಒದಗಿಸಿ ಕೊಡ್ತಾರೆ. ಮೀಡಿಯಾದವರಿಗೆ ನಮಗೆ ಸಪೋರ್ಟ್ ಮಾಡಿ ಸಪೋರ್ಟಾಗಿ ನಿಂತ್ಕೊಂಡ್ರೆ ಆ ಪೊಲೀಸ್ ಕೂಡ ಅವರಿಗೆ ಸಹಾಯ ಮಾಡಲೇಬೇಕು, ಆ ಕೇಸ್ನ ತಗೊಳ್ಳೇಬೇಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಹೌದು ಇಲ್ಲ ನೀನು ಹೇಳ್ತಾ ಇರೋದು ಸರಿಯಾಗೇ ಇದೆ ದೇವಕಿ ಅಂತ ಹೇಳಿ ಉಮಾನು ಕೂಡ ಹೇಳ್ತಾ ಇರ್ತಾಳೆ. ಏನಾಗಿದೆ ಏನಾಗಿದೆ ಉಮಾ ನಿನಗೆ? ಈ ದೇವಕಿ ಹೇಳ್ತಾ ಇರೋದು ಮಾತನ್ನು ನೀನು ಕೇಳಿಕೊಂಡು ಈ ಕಡೆ ನಮ್ಮ ವೇದನಿಗೆ ತೊಂದರೆ ಮಾಡೋದಕ್ಕೆ ಹುಟ್ಟಿದ್ಯಾ ನೀನು ಅಂತ ಹೇಳಿ ಹೇಳಿದಾಗ, ಯಾರೀ ವೇದ, ಯಾರೀ ನಮ್ಮ ವೇದ ಅಂತ ಹೇಳ್ತಾ ಇದ್ದೀರಾ? ನನ್ನ ಮಗ ಸತ್ತೋಗಿದ್ದಾನೆ, ಅವನು ಸತ್ತು ನಾನು ಎಷ್ಟು ನೋವು ಅನುಭವಿಸ್ತಾ ಇದ್ದೀನೋ ಅಂತ ಹೇಳಿ ನನಗೆ ಗೊತ್ತಿದೆ. ಇಲ್ಲ, ನನಗೆ ಮಗನಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ನೀವು ನನ್ನ ಸಪೋರ್ಟಾಗಿ ನಿಂದರೂ ಸರಿ, ಇಲ್ಲಿ ನಿಂತಿಲ್ಲ ಅಂದರೂ ಸರಿ, ನಾನು ಹಿಟ್ಟು ಹೆಜ್ಜೆನ ಹಿಂದೆ ಇಡೋದಿಲ್ಲ. ನನ್ನ ಮಗನಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಉಮಾ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ದೇವಕಿ ಇದ್ದವಳು ಬಾವ ಈ ಕಡೆ ಸುಮ್ಮನೆ ನಿಮಗಿನ್ನ ಶಕ್ತಿಶಾಲಿ ಧೈರ್ಯವಂತೆ, ನೀವೇ ತುಂಬಾ ವೀಕ್ ಭಾವ ಅಂತ ಹೇಳಿಬಿಟ್ಟು ಈ ಕಡೆ ದೇವಕಿಯಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು, ಇವಳು ಎಂಥ ಎರಡು ತಲೆ ಹಾವು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಈ ಉಮಾ ಯಾಕೆ ಇವಳ ಮಾತನ್ನೇ ತುಂಬ ಕೇಳ್ತಾ ಇದ್ದಾಳಲ್ಲ ಅಂತ ಹೇಳಿ ಈಗ ತುಂಬಾ ಕೋಪ ಮಾಡಿಕೊಂಡು ಪ್ರಕಾಶ್ ನಿಂತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ವೇದ ಸಪ್ಪೆ ಮಖನ ಹಾಕ್ಕೊಂಡು ಈ ಕಡೆ ಬರ್ತಾ ಇರ್ತಾರೆ. ಮಾತಾಡಿಸ್ಬೇಕು ಅಂತ ಹೇಳಿ ಬರ್ತಾ ಇರಬೇಕಾದ್ರೆ ಅದನ್ನು ಉಮಾನು ಕೂಡ ನೋಡ್ತಾಳೆ. ನೋಡಿಬಿಟ್ಟು ಆಚೆ ಕಡೆ ಬರ್ತಾಳೆ. ಏ ನಿಂತ್ಕೊಳ್ಳೆ ಅಲ್ಲಿ ಅಂತ ಹೇಳಿ ಹೇಳಮ್ಮ ಹೇಳ್ತಾಳೆ. ಅಮ್ಮ ಅಂತ ಹೇಳಿ ಅಂದ್ಕೊಂಡು ಬರೋದಕ್ಕೆ ಬಂದಾಗ ಮುಂದೆ ಬರಬೇಡ ನೀನು, ನಿಂತ್ಕೊಳ್ಳೆ ಅಲ್ಲೇ ಅಂತ ಹೇಳಿ ಬೈತಾರೆ. ಪ್ರಕಾಶ್ ಬರ್ತಾರೆ. ಓ ವೇದ ಮಗಳೇ ಬಾ, ಮಗಳೇ ಒಳಗಡೆ ಬಾ ಅಂತ ಹೇಳಿ ಕರಿತಾ ಇರ್ತಾರೆ. ಇರಬೇಕಾದ್ರೆ ಯಾವಳರಿ ಮಗಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ ಅಮ್ಮ ಅಂತ ಹೇಳಿ ವೇದ ಅವರು ಹೇಳಿದಾಗ, ಓಹೋ ಏನು ರೀತಿ ಮಾತಾಡಬೇಕಮ್ಮ ನಿನಗೆ, ಅಲ್ಲ ಆಗಿ ಗಂಡ ಒಬ್ಬನೇ ನಿನಗೆ ಪ್ರಪಂಚ ಅಲ್ವಾ, ನಾನು ಆರಾಮಾಗಿ ಇರ್ತೀನಿ ಅಂತ ಹೇಳಿ ನಿನ್ನನ್ನು ಸಾಕಿ ಸಲುದನ್ನು ಇವತ್ತು ಬೀದಿಗೆ ನಿಲ್ಲಿಸ್ಬಿಟ್ಟಿದ್ಯಾ, ಅವನ ಪರ ನಿಂತ್ಕೊಂಡವಳು ನೀನು, ವಕಾಲತ್ತು ಮಾತಾಡಿದ್ಯಾ ಬಂದಿದ್ದೇನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರಬೇಕಾದ್ರೆ, ನೋಡಿ ನಾನು ಯಾರ ಪರನೂ ಇಲ್ಲ, ವಹಿಸ್ಕೊಂಡು ಬಂದಿಲ್ಲ, ವೀಕ್ನೆಸ್ ಕೂಡ ಮಾಡಿಲ್ಲ, ವಿಟ್ನೆಸ್ ಕೂಡ ಮಾಡಿಲ್ಲ, ಬಂದಿದ್ದೀನಿ, ನನ್ನ ಮಾತನ್ನು ಸ್ವಲ್ಪ ಕೇಳಿ ಮಾತಾಡೋದಕ್ಕೆ ಒಂದೆರಡು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಚಿಕ್ಕಮ್ಮ ನಾನು ನನ್ನ ಹತ್ರ ಮಾತಾಡ್ತಾ ಇಲ್ಲ, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ, ಬಂದಿರೋದು ನಮ್ಮ ಅಮ್ಮನ ಹತ್ರ ಮಾತಾಡೋಕೆ ಬೇಕಾದರೆ ಅವಳೇ ನಮ್ಮನ್ನು ಮಾತಾಡಿಸ್ಲಿ, ಇಲ್ಲ ಅಮ್ಮ ಇವತ್ತು ದುಃಖದಲ್ಲಿದ್ದಾಳೆ ಅಂತ ಹೇಳಿ ಮಾತಾಡ್ಸೋದಕ್ಕೆ ಬಂದಿದ್ದೀಯಾ, ಯಾವತ್ತು ಗಂಡ ಹತ್ರ ಅಷ್ಟೊಂದು ಪರವಹಿಸ್ಕೊಂಡು ಮಾತಾಡ್ತಾ ಇದ್ದೆ ಅಂತ ಹೇಳಿ ವೇದನ್ಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಪ್ರಕಾಶ್ ತಡೆಯೋಕೆ ಅಂತ ಹೋಗ್ತಾರೆ. ತಡೆಯೋಕೆ ಅಂತ ಹೋದಾಗ ಅವ್ರಿಗೂ ಕೂಡ ಸೇರಿಸಿ ಬೈತಾ ಇರ್ತಾರೆ. ಈಗ ಬೈದಿರೋದನ್ನೆಲ್ಲ ನೋಡಿ ವೇದಾಂಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆದರೆ ಪ್ರಕಾಶ್ ಮಾತನ್ನು ಆ ಉಮಾ ಕೇಳ್ತಾನೆ ಇರೋದಿಲ್ಲ. ಇನ್ನೊಂದು ಕಡೆ ಆ ದಾಮೋದರ್ ಬಂದ್ಬಿಟ್ಟು ವಿಕ್ರಮ್ನ ನೋಡಿ, ಇವಾಗ ಶರ್ಟು ಕೂಡ ನಮ್ಮ ಪರ ಇಲ್ಲ, ಇನ್ನು ಈ ಉಮಾ ಕಂಪೇರ್ ಬೇರೆ ಕೊಡೋಕ್ಕೆ ಹೋಗ್ತಿದ್ದಾಳೆ, ಪೊಲೀಸ್ ಕಂಪ್ಲೇಂಟ್ನ ತಗೋಬೇಡಿ ಹೇಳಿದ್ದೀನಿ ಅಂತ ಹೇಳಿ ಅವರನ್ನು ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಆಗೋದಿಲ್ವಾ, ನಮ್ಮ ಕೆಲಸನ ನಾವು ಮಾಡಲೇಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಇದನ್ನು ಸುಮ್ಮನೆ ಲೇಜಿಯಾಗಿ ತಗೊಳ್ಳೋದಕ್ಕೆ ಆಗೋದಿಲ್ಲ, ಇದರಲ್ಲಿ ಸ್ವಲ್ಪ ಹ್ಯಾಮರ್ ಇದ್ರೂ ಕೂಡ ನಿನ್ನ ಹೋಗಬೇಕಾಗುತ್ತೆ, ನೀನು ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ, ಅದನ್ನು ನಾನು ಸಹಿಸ್ಕೊಳ್ಳೋದಿಲ್ಲ, ಎಲ್ಲ ಆಗಿದ್ದು ಆ ಹಾಳಾದ ಹುಡುಗಿಯಿಂದನೇ, ಇವಳು ನನ್ನ ಮಗನ ನನ್ನ ಮನೆಗೆ ಬಂದಿದ್ದರಿಂದನೇ ಎಲ್ಲ ಆಗಿದ್ದು ಅಂತ ಹೇಳಿ ಈ ಕಡೆ ವಿಕ್ರಮ್ ಅವ್ರ ಮುಂದೆನೇ ವೇದಂಗೆ ಬೈಯೋದಕ್ಕೆ ಶುರು ಮಾಡಿರ್ತಾರೆ. ಆಗ ವಿಕ್ರಮ್ ಇದ್ದವನು ಯಾರ ಬಗ್ಗೆ ಹೇಳ್ತಿದ್ದೀರಾ ಅಂತ, ಯಾರಿಗೆ ಈ ಮಾತನ್ನು ಹೇಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಇನ್ಯಾರಿಗೆ ನೀನು ಕಟ್ಕೊಂಡು ಬಂದಿದ್ದೀಯಲ್ಲ ನಿನ್ನ ಹೆಂಡ್ತಿಗೆ, ಆ ಹುಡುಗಿ ವೇದ ಅವಳಿಗೆ ಹೇಳ್ತಾ ಇದ್ದೀನಿ, ಹಿಟ್ಟಿದ್ದು ಎಲ್ಲ ಸರ್ವನಾಶ ಆಗೋಯ್ತು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಯಾರಿಗೆ ಮಾತಾಡ್ತಾ ಇದ್ದೀರಾ, ಇವತ್ತು ವಿಕ್ರಮ್ ತಪ್ಪು ಮಾಡಿದ್ದಾನೆ ಅಂತ ಹೇಳಿ ತಿಳ್ಕೊಳ್ದೇನೆ ಅವಳು ವಿಕ್ರಮ್ ಪರ ನಿಂತ್ಕೊಂಡಿದ್ದಾಳೆ. ನಿಮ್ಮ ಹತ್ರ ನಿಮ್ಮ ಥರ ಅವಳು ಕೆಟ್ಟ ಕೆಲಸನ ಕುಮ್ಮಕ್ಕು ಕೊಟ್ಟಿಲ್ಲ, ವೇದಾನೇ ತುಂಬ ಒಳ್ಳೆ ಹುಡುಗಿ, ಅವಳಿಗೆ ನೀವೇನು ಮಾತಾಡೋ ಹಾಗಿಲ್ಲ, ಯಾಕೆ ನಿಮ್ಮಂಥ ಕೆಟ್ಟ ಕೆಲಸನೂ ಕೂಡ ಮಾಡ್ಕೊಂಡಿಲ್ಲ, ನಿಮಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿ ಅವಳಿಗೆ ಬೈತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಈ ಕಡೆ ಈ ನನಗೆ ಬುದ್ಧಿ ಹೇಳೋದಕ್ಕೆ ಬರ್ತಾ ಇದೀಯ ನೀನು ಅಂತ ಹೇಳಿ ಕೈ ಎತ್ಕೊಂಡು ಹೋಗ್ತಾರೆ. ಹೌದು, ನಾನೇನು LKG ಮಗುನ ನಿನ್ನ ಹತ್ರ ಮಾತನ್ನು ಕೇಳೋದಕ್ಕೆ ಅಂತ ಹೇಳಿ ದಾಮೋದರ್ ಅವರು ಹೇಳ್ತಾ ಇರಬೇಕಾದ್ರೆ, ನೀವೇನು ಹೇಳ್ತಾ ಇದ್ದೀರಾ, ನೀವು ನನ್ನ ಮಾತನ್ನು ಕೇಳೋದಿಲ್ವಾ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, 20 ವರ್ಷದಿಂದ ಬಡ್ಕೊಂಡು ಬಂದಿದ್ದೀನಿ, ರೌಡಿಸಮ್ನೆಲ್ಲ ಬಿಟ್ಬಿಡಿ ಅಂತ ಹೇಳಿದ್ದೀನಿ, ಒಳ್ಳೆ ಮನುಷ್ಯನಾಗಿ ಅಂತ ಹೇಳಿದ್ರೆ ನೀವೆಲ್ಲ ನನ್ನ ಮಾತು ಕೇಳಿದ್ರಿ ಅಂತ ಹೇಳಿ ಈ ಕಡೆ ತುಂಬಾ ಸ್ಟ್ರಾಂಗಾಗಿ ಗಂಡನ ಮುಂದೆ ನಿಂತ್ಕೊಂಡು ವೇದ ಪರ ಮಾತಾಡ್ತಾ ಇರ್ತಾರೆ. ಶಕುಂತಲ ಇನ್ನೊಂದು ಕಡೆ ಅವಳು ನಿನ್ನ ಹತ್ರ ಏನಾದರೂ ಕಿತ್ಕೊಂಡು ಹೋಗೋದಿಕ್ಕೆ ಬಂದಿದ್ದಾಳಾ? ನನಗೆ ಸ್ವಲ್ಪ ಟೈಮ್ ಬೇಕು, ನಾನು ಕೂಡ ಗಂಡ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಬಿಟ್ಬಿಡು, ನಿನಗೆ ಯಾಕೆ ಅವಳು ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೀವು ಈ ಥರ ದುಃಖದಲ್ಲಿದ್ದೀರಾ ಅಂತ ಹೇಳಿ ಅವಳು ನಿಮ್ಮನ್ನು ಮಾತಾಡಿಸ್ಕೊಂಡು ಹೋಗೋಕ್ಕೆ ಬಂದಿಲ್ಲ, ಅವಳು ಕೂಡ ಗಂಡನ ಪರನೇ ಅವಳು ಅಂತ ಹೇಳಿ, ಹಾಂ ಸುಮ್ಮನೆ ಇರೇ ಸಾಕು, ವಿಕ್ರಮ್ ಒಬ್ಬ ಎಷ್ಟು ದೊಡ್ಡ ರೌಡಿ ಅಂತ ಹೇಳಿ ನಮಗೆಲ್ಲ ಗೊತ್ತಿದೆ, ಜಗತ್ತಿಗೆ ಗೊತ್ತಿದೆ, ಅದೇನೇ ಇದ್ರೂ ಮಾಡಿರೋ ಅಂತ ಹೇಳಿ ಗಂಡ ಎಂಥವನು ಅಂತ ಹೇಳಿ ನನಗೂ ಕೂಡ ಗೊತ್ತಿದೆ. ಗೊತ್ತಿರೋ ಅರ್ಧ ಸತ್ಯ ಕೂಡ ಗಂಡ ಕೊಲೆ ಮಾಡುವಂಥವನಲ್ಲ, ರೌಡಿ ಅಷ್ಟೇ, ಆದರೆ ಕೊಲೆಗಾರ ಅಲ್ಲ ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ಬಂದ್ಬಿಟ್ಟು ಅನಿಷ್ಟದವಳು ಮನೆಯಲ್ಲಿ ಜಗಳನೇ ಹಬ್ಬಿಸ್ಬಿಟ್ಟು ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಆ ದೇವಕಿ ಅಲ್ಲಿಂದ ಹೋಗ್ತಾಳೆ. ನಿನ್ನ ಮಗನ ಮೇಲೆ ಏನಾದರೂ ನಿಮಗೆ ಕಿಂಚಿತ್ತಾದರೂ ಪ್ರೀತಿ ಇದ್ದರೆ ನೀವು ಇಲ್ಲಿಂದ ಏನನ್ನು ಮಾತಾಡದೆ ಹೊರಟೋಗಿ ಅಂತ ಹೇಳಿ ಹೇಳ್ತಾ ಇದ್ದರೆ, ಇಲ್ಲ ನನ್ನ ಗಂಡ ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಸಾಬೀತು ಮಾಡ್ತೀನಿ, ಮಾಡೇ ಮಾಡ್ತೀನಿ ನಾನು ಅಂತ ಹೇಳಿ ಹೊಸ್ಲನ್ನು ತುಳಿಯೋದಿಲ್ಲ ಅಲ್ಲಿವರೆಗೂ ಅಂತ ಹೇಳಿಬಿಟ್ಟು ವೇದಾನು ಕೂಡ ಅಲ್ಲಿಂದ ಹೊರಡ್ತಾಳೆ. ಇನ್ನು ಪ್ರಕಾಶ್ ಉಮನ್ ಮೇಲೆ ತುಂಬಾ ಕೋಪ ಮಾಡಿಕೊಂಡು ಅವರು ಕೂಡ ಒಳಗಡೆ ಹೋಗ್ತಾ ಇದ್ದರೆ, ಇವತ್ತು ನೀವು ಸೊಸೆ ಎಂಥವಳು ಅಂತ ಹೇಳ್ತಾ ಹೇಳ್ತಾ ಇದ್ದೀರಾ, ಅವಳು ಈ ಮನೆಗೆ ಬಂದ ಮೇಲೆ ಈ ಮನೆಗೆ ನೆಮ್ಮದಿ ಶಾಂತಿ ಅಂತ ಹೇಳಿ ನಿಮಗೆ ಗೊತ್ತಾಗಿದೆಯಾ ಅಂತ ಹೇಳಿ ಶಕುಂತಲ ಕೇಳ್ತಾ ಇರ್ತಾಳೆ. ಏನಾಗಿತ್ತು ನನಗೆ, ನನ್ನ ಮನೆಗೆ ಏನೂ ಆಗಿರಲಿಲ್ಲ, ಚೆನ್ನಾಗಿ ಇತ್ತು, ಇವಳಿಂದನೇ ಎಲ್ಲ ಆಗಿರೋದು ಹೆಂಡತಿ ಅಂತ ಹೇಳಿಬಿಟ್ಟು ಈ ಕೇಸ್ ಇಲ್ಲದೇನೆ ಕೂತ್ಕೊಂಡಿದ್ದಾನೆ ಅವನು ಅಂತ ಹೇಳಿ ಈ ಕಡೆ ದಾಮೋದರ್ ಬೈತಾ ಇರಬೇಕಾದ್ರೆ, ಪರವಾಗಿಲ್ಲ ಕೆಲಸ ಇಲ್ಲದೆ ಸುಮ್ಮನೆ ಕೂತ್ಕೊಂಡಿದ್ದಾನೆ, ಅದಕ್ಕೇನು ತೊಂದರೆ ಇಲ್ಲ, ನಿಮ್ಮ ಹಾಗೆ ಹೊಡೆಯೋದು ಬಡಿಯೋದು ಕೊಲೆ ಮಾಡೋದು ಸಾಯಿಸೋದು ಅಂತ ಹೇಳಿ ಹೋಗಲಿಲ್ಲ ನನ್ನ ಮಗ ಅಂತ. ನನ್ನ ಮಗ ತುಂಬಾ ಬದಲಾಗ್ತಾ ಇದ್ದಾನೆ, ಮಗನ ದಾರಿಗೆ ತರ್ತಾ ಇದ್ದಾನೆ ಶಕುಂತಲಾ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ದಾಮೋದರ್ಗೆ ಸರಿಯಾಗಿ ಏಟನ್ನು ಕೊಟ್ಬಿಟ್ಟು ಶಕುಂತಲಾ ಅವ್ರು ಮಾತಾಡ್ತಾ ಇರ್ತಾರೆ. ನೀವು ಇವತ್ತು ತಪ್ಪು ಮಾಡೋದಕ್ಕೆ ಕಾರಣ ನೀವೇ ವಿಕ್ರಮ್, ಇವರು ಪರಿಸ್ಥಿತಿಯಲ್ಲಿ ಇರೋದಕ್ಕೆ ಕಾರಣ ನೀವೇ ಅಂತ ಹೇಳಿ ಹೇಳಿದಾಗ, ಇಲ್ಲ ಇವನು ನನ್ನ ಕೈಯಲ್ಲೇ ಬೆಳೆದು ಇಷ್ಟು ದೊಡ್ಡವನಾಗಿರೋದು ಅಂತ ಹೇಳಿ ಈ ಕಡೆ ಸೊಸೆ ಅವನ ಜೀವನನೇ ಬದಲಾಯಿಸಿದ್ದಾಳೆ. ಈ ನಮಗೆ ಆ ನಂಬಿಕೆ ನನಗಿದೆ, ಮಾತು ಕೂಡ ಹಾಗೇ ಇದೆ. ಒಬ್ರಿಗೊಬ್ರು ಈ ರೀತಿ ಕಿತ್ತಾಡ್ತಾ ಇರಬೇಕಾದ್ರೆ ಸಾಕು ನಿಲ್ಲಿಸಿ, ಏನಾದರೂ ಈ ರೀತಿ ಕಿತ್ತಾಡ್ತಾ ಇದ್ದೀರಲ್ಲ, ಇದನ್ನೇನೋ ಮನೆ ಅಂತ ಅಂದ್ಕೊಂಡಿದ್ದೀರಾ ಅಥವಾ ಫಿಶ್ ಮಾರ್ಕೆಟ್ ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ವಿಕ್ರಮ್ ಅವರು ಬೈತಾ ಇರ್ತಾರೆ. ಬೈತಾ ಇರಬೇಕಾದ್ರೆ ಅವಳು ಮಾತಾಡ್ತಾ ಇರೋದನ್ನು ಇಬ್ಬರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ಕೇಳಿಸ್ಕೊಳ್ತಾ ಇರ್ಬೇಕಾದ್ರೆ ದಾಮೋದರ್ ಹೇಳ್ತಾನೆ, ಅತ್ತಿಗೆಗೆ ಏನೇ ಆದ್ರೂ ನಾವು ಸಹಿಸೋದಿಲ್ಲ, ಈ ಮನೆ ಇಷ್ಟು ಒಗ್ಗಟ್ಟಾಗಿದೆ ಅಂತ ಹೇಳಿ ವೈಷ್ಣುನ ಕೂಡ ಕೇಳ್ತಾರೆ. ಪಿಳ್ಳೆ ನರಿಗಳು ಕೂಡ ಬಾಯಿ ಎತ್ತಿ ಮಾತಾಡಿದ್ರು ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೊರಟೋಗ್ತಾನೆ. ಇನ್ನೊಂದು ಕಡೆ ವೇದ ಇದ್ದವಳು ರೋಡಲ್ಲಿ ಯಾರು ಸಿಗ್ತಾರೆ ಎಲ್ಲರ ಹತ್ರನೂ ಕೂಡ ಸಾಕ್ಷಿನ ಕಲೆಕ್ಟ್ ಮಾಡೋದಕ್ಕೆ ಎಲ್ಲ ವಿಷಯನೂ ಕೂಡ ಕೇಳ್ತಾ ಇರ್ತಾಳೆ, ಕೇಳ್ತಾ ಬರ್ತಾ ಇರ್ತಾರೆ. ಆಗ ಅವಳಿಗೆ ಒಂದೊಂದು ವಿಷಯನೂ ಗೊತ್ತಾಗ್ತಾ ಇರುತ್ತೆ, ಒಂದೊಂದು ವಿಚಾರಿಸ್ತಾ ಇರ್ತಾಳೆ. ಅದೇ ರೀತಿ ಎಲ್ಲ ಸತ್ಯನೂ ಕೂಡ ಕಲೆಕ್ಟ್ ಮಾಡಿಕೊಂಡು ರೋಡಲ್ಲಿ ಒಬ್ಬಳೇ ಇಟ್ಕೊಂಡು ಹೋಗ್ತಾ ಇರ್ತಾಳೆ, ಫೈಲ್ನ ಇಟ್ಕೊಂಡು. ಆಗ ಕೂಡ ನೆನಪು ಮಾಡ್ಕೊಳ್ತಾ ಇರ್ತಾಳೆ, ಇಲ್ಲ ಇವನೇ ಗುದ್ದಿದ್ದು, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿಬಿಟ್ಟು ಆ ಮರ್ಡರ್ನ ಕೂಡ ಆ ವರ್ಡ್ನ ಕೂಡ ಹೇಳ್ತಾ ಇರ್ತಾಳೆ. ನೆನಪು ಮಾಡಿಕೊಂಡು ಹಾಕ್ತಾ ಹಾಕ್ತಾ ಇರ್ತಾರೆ. ಮುಂದೆ ಕೂಡ ತುಂಬಾ ಬೇಜಾರಾಗಿ ಟೊಮೆಟೊ ಹಣ್ಣನ್ನು ಕಟ್ ಮಾಡಿಕೊಂಡು ಕೂತ್ಕೊಂಡಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.